ಮಿತ್ರರೇ, ನೀವು ದಿನನಿತ್ಯ ಬಳಸುವ ವಸ್ತುಗಳ ಬಗ್ಗೆ ಎಂದಾದರೂ ಗಮನ ಹರಿಸಿದ್ದೀರಾ? ನೋಡಿ, ನೀವು ಹಲ್ಲುಜ್ಜೋದಕ್ಕೆ colgate, ಪೆಪ್ಸೋಡೆಂಟ್, ಕ್ಲೋಸಪ್ ಮುಂತಾದ ಟೂತ್ಪೇಸ್ಟ್ಗಳನ್ನು ಅಂಗಡಿಯಲ್ಲಿ ಖರೀದಿಸ್ತೀರಾ. ಒಂದು ವೇಳೆ ನಿಮ್ಮ ಆರ್ಥಿಕ ಸ್ಥಿತಿಗತಿ ಚೆನ್ನಾಗಿದ್ದಾಗ ಕಾರು ಖರೀದಿಸಬೇಕೆಂದು ಬಯಸ್ತೀರಿ. ನೀವು ಯಾವ ಶೋರೂಮ್ಗೆ ಹೋಗ್ತೀರಾ? ಯಾವ ಕಾರು ಖರೀದಿ ಮಾಡ್ತೀರಾ? ಮಾರುತಿ ಸುಜುಕಿ, ಹುಂಡೈ, ಟೊಯೋಟಾ ಮುಂತಾದ ಕಂಪನಿಗಳ ಕಾರುಗಳ ಖರೀದಿಯನ್ನು ನೀವು ಬಯಸ್ತೀರಾ. ಏಕೆಂದರೆ ಇವೆಲ್ಲ ಬ್ರ್ಯಾಂಡೆಡ್ ಕಾರುಗಳು. ನಿಮ್ಮ ಕಾರನ್ನು ನೋಡಿ ನಿಮ್ಮ ಸ್ನೇಹಿತರು, ಬಂಧು ಬಾಂಧವರು ವೆರಿ ನೈಸ್ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದ್ರೆ ನಿಮಗೆ ಮನಸ್ಸಿನಲ್ಲೇ ಖುಷಿಯಾಗದೇ ಇರೋದಿಲ್ಲ. ಇನ್ನು ಲೈಫ್ ಬಾಯ್, ಲಕ್ಸ್, ಡವ್ ಮುಂತಾದ ಸ್ನಾನ ಸೋಪುಗಳನ್ನು ಹಚ್ಚಿಕೊಂಡು ಸ್ನಾನ ಮಾಡ್ತೀರಿ. ಗಮ್ ಎಂಬ ಸುವಾಸನೆಯಿಂದ ಪುಳಕಿತರಾಗ್ತೀರಿ. ಆದರೆ ಮೇಲೆ ಹೇಳಿದ ಉತ್ಪನ್ನಗಳೆಲ್ಲ ವಿದೇಶಿ ನಿರ್ಮಿತ. ಇವುಗಳನ್ನು ಖರೀದಿ ಮಾಡಿದರೆ ನಮ್ಮ ದೇಶಕ್ಕೇನು ಲಾಭವಾಗಲ್ಲ ಅಂತೆಲ್ಲ ಯಾರಾದರೂ ಉಪದೇಶ ಮಾಡಿದರೆ ಮಾತ್ರ ನೀವು ಸಿಡಿಮಿಡಿಗೊಳ್ಳದೇ ಇರೋದಿಲ್ಲ. ಹೋಗ್ರಿ ಹೋಗ್ರಿ, ನಮಗೆ ಬೇಕಾಗಿದ್ದು ನಾವು ಖರೀದಿ ಮಾಡ್ತೀವಿ, ನಮ್ಮಿಷ್ಟ ಅಂತ ಹೇಳ್ಬೋದು. ಆದರೆ ನಾವು ಇವುಗಳನ್ನು ಖರೀದಿ ಮಾಡಿದಾಗ ದೇಶಹಿತವನ್ನು ಬಲಿ ಕೊಡ್ತಾ ಇದ್ದೀವಿ, ನಾವು ರೂಪಾಯಿ ಮೌಲ್ಯವನ್ನು ಕುಂಠಿತಗೊಳಿಸ್ತಾ ಇದ್ದೀವಿ, ದೇಶಾಭಿಮಾನವನ್ನು ಮರೆತು ವಿದೇಶಿ ಕಂಪನಿಗಳಿಗೆ ಲಾಭ ಮಾಡಿ ಕೊಡ್ತಾ ಇದ್ದೀವಿ, ನಮ್ಮ ದೇಶ ಅಭಿವೃದ್ಧಿ ಹೊಂದೋದಕ್ಕೆ ಅಡ್ಡಗಾಲು ಆಗ್ತಾ ಇದ್ದೀವಿ ಎಂಬ ಕಲ್ಪನೆಯು ಜನರಿಗೆ ಇರೋಲ್ಲ. ಭಾರತ ಪ್ರಧಾನಮಂತ್ರಿ Narendra Modi ಯವರು ಗುಜರಾತಿಗೆ ಭೇಟಿ ಕೊಟ್ಟಾಗ ಸಮಾರಂಭವೊಂದರಲ್ಲಿ ಮಾತಾಡ್ತಾ ಇದ್ದರು. ಅವರಲ್ಲಿ ಮಹತ್ವದ ವಿಚಾರವೊಂದನ್ನು ಹೇಳಿದರು. ನಮ್ಮ ಭಾರತದ ಭವ್ಯ ಭವಿಷ್ಯ ಕಲ್ಪನೆ ಅವರ ಮಾತಿನಲ್ಲಿ ಅಡಕವಾಗಿತ್ತು. ಭಾರತ ಎರಡು ಸಾವಿರದ ನಲವತ್ತೇಳನೇ ಇಸ್ವಿಯೊಳಗೆ ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗುವ ಗುರಿ ಹಾಕಿಕೊಂಡಿದೆ ಅಂತ ಮೋದಿ ತಿಳಿಸಿದರು. ಅಭಿವೃದ್ಧಿ ಹೊಂದಿದ ರಾಷ್ಟ್ರವೆಂದರೆ ಅಮೆರಿಕ, ಜಪಾನ್, ಜರ್ಮನಿ, ಬ್ರಿಟನ್ ರೀತಿಯಲ್ಲಿ ಅಭಿವೃದ್ಧಿ ಹೊಂದುವುದು ಎಂದರ್ಥ. ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಜನರ ತಲಾದಾಯವು ಹೆಚ್ಚಾಗಿರುತ್ತೆ, ಅವರ ಜೀವನದ ಗುಣಮಟ್ಟ ಚೆನ್ನಾಗಿರುತ್ತೆ, ಆರೋಗ್ಯ ಸೇವೆ, ಶಿಕ್ಷಣದ ಗುಣಮಟ್ಟ ಎಲ್ಲವೂ ಉತ್ತಮವಾಗಿರುತ್ತೆ. ಈ ಗುರಿಯನ್ನು ಮುಟ್ಟೋದಕ್ಕೆ Narendra Modi ನೀಡಿದ ಸಲಹೆ ಏನು? ವಿದೇಶಿ ವಸ್ತುಗಳ ಮೇಲೆ ನಿಮ್ಮ ಅವಲಂಬನೆಯನ್ನು ಕಡಿಮೆ ಮಾಡಿ ಸ್ವದೇಶಿ ಉತ್ಪನ್ನಗಳನ್ನು ಬಳಸಿ ಅನ್ನೋದವರ ಸಲಹೆಯಾಗಿತ್ತು.
कि दो हज़ार सैंतालीस जब भारत की आजादी के सौ साल होंगे, विकसित भारत बनाने के लिए तत्काल भारत की इकोनॉमी को चार नंबर से तीन नंबर पर ले जाने के लिए अब हम कोई विदेशी चीज का उपयोग नहीं करेंगे।
ಸ್ವದೇಶಿ ನಿರ್ಮಿತ ಬ್ರಹ್ಮೋಸ್ ಮತ್ತು ಆಕಾಶ್ ಕ್ಷಿಪಣಿಗಳಿಗೆ ವಿದೇಶಗಳಿಂದ ಅಪಾರ ಬೇಡಿಕೆ ಹೆಚ್ಚಿಸ್ತಾ ಇದೆ. ನಾವು ದಿನನಿತ್ಯ ಬಳಸುವ ವಸ್ತುಗಳಾದ toothpaste, bath soap, washing soap, ಅಡುಗೆ ಬಳಸುವ ವಸ್ತುಗಳಾದ ರಿಫೈನ್ಡ್ ಆಯಿಲ್, ವಾಷಿಂಗ್ ಮೆಷಿನ್ನಲ್ಲಿ ಬಳಸುವ ಕ್ಲೀನರ್ಗಳು, washing machine, refrigerator, hair oil, water purifier ಹೀಗೆ ಅನೇಕ ವಸ್ತುಗಳನ್ನು ಸ್ವದೇಶದ್ದೇ ಅಥವಾ ವಿದೇಶದ್ದೇ ಎಂದು ಗಮನಿಸದೆ ನಾವು ಬಳಸ್ತಾ ಇದ್ದೀವಿ. ಯಾವ ಬ್ರ್ಯಾಂಡ್ ಜನಪ್ರಿಯವಾಗಿರುತ್ತೋ ಅದನ್ನೇ ಹೆಚ್ಚಾಗಿ ಬಳಸ್ತೇವೆ. ಏಕೆಂದರೆ ಕೆಲವು ಸ್ವದೇಶಿ ವಸ್ತುಗಳ ಜಾಹೀರಾತುಗಳ ಕೊರತೆ, ಪ್ರಚಾರದ ಕೊರತೆಯೂ ಕಾರಣವಾಗುತ್ತೆ. ವಿದೇಶಿ ಬ್ರ್ಯಾಂಡ್ಗಳ ಜಾಹೀರಾತಿಗೆ ಕೋಟ್ಯಂತರ ವೆಚ್ಚ ಮಾಡುತ್ತಾರೆ. ವಿವಿಧ ರೀತಿಯ ಆಕರ್ಷಕ ಜಾಹೀರಾತುಗಳ ಮೂಲಕ ವಸ್ತುಗಳನ್ನು ಖರೀದಿಸಬೇಕೆಂಬ ಮನೋಭಿಲಾಷೆ ಜನರಲ್ಲಿ ಉಂಟಾಗುತ್ತೆ. ವಿದೇಶಿ ವಸ್ತುಗಳ ಪೈಕಿ ಟೂತ್ಪೇಸ್ಟ್ ತೆಗೆದುಕೊಂಡರೆ ಸೆನ್ಸೋಡೈನ್, colgate, ಓರಲ್ ಬಿ ಮತ್ತು ಕ್ಲೋಸಪ್ ಮುಂತಾದವುಗಳಿಗೆ ಹೆಚ್ಚಿನ ಬೇಡಿಕೆ ಇದೆ. ಹಾಗಾದರೆ ಸ್ವದೇಶಿ ಟೂತ್ಪೇಸ್ಟ್ ಮಾರುಕಟ್ಟೆಯಲ್ಲಿ ಒಳ್ಳೆಯ ಗುಣಮಟ್ಟದ ಟೂತ್ಪೇಸ್ಟ್ ಸಿಗೋಲ್ಲವೇ? ಕೆಲವು ಸ್ವದೇಶಿ ನಿರ್ಮಿತ ಟೂತ್ಪೇಸ್ಟ್ ಬ್ರ್ಯಾಂಡ್ಗಳಿವೆ. ಡಾಬರ್ ರೆಡ್, ಪತಂಜಲಿ, ದಂತಕಾಂತಿ, ವಿಕೋ ವಜ್ರಂತಿ, ಮೆಸ್ವಾಕ್, ಬಬುಲ್ ಮುಂತಾದವು. ಆದರೆ ಗುಣಮಟ್ಟದಲ್ಲಿ ವಿದೇಶಿ ಟೂತ್ಪೇಸ್ಟ್ಗಳಿಗೆ ಸರಿಸಮವಾಗಿದ್ದರೂ ಸ್ವದೇಶಿ ಟೂತ್ಪೇಸ್ಟ್ಗಳಿಗೆ ಅಷ್ಟೊಂದು ಪ್ರಚಾರ ಸಿಕ್ಕಿಲ್ಲ. ಭಾರತದಲ್ಲಿ ಸ್ವದೇಶಿ ಟೂತ್ಪೇಸ್ಟ್ ಒಟ್ಟು ಮಾರುಕಟ್ಟೆ ಪಾಲು ಇಪ್ಪತ್ತೆರಡು ಪಾಯಿಂಟ್ ಆರು ಪರ್ಸೆಂಟ್ ಆಗಿದ್ದರೆ, ವಿದೇಶಿ ಪೇಸ್ಟ್ ಮಾರುಕಟ್ಟೆ ಪಾಲು ಎಪ್ಪತ್ತೆರಡು ಪಾಯಿಂಟ್ ಎರಡು ಪರ್ಸೆಂಟ್ ಆಗಿರುತ್ತೆ. ಅಂದರೆ ವಿದೇಶಿ ಟೂತ್ಪೇಸ್ಟ್ಗಳಿಗೆ ಹೆಚ್ಚಿನ ಬೇಡಿಕೆ ಇರೋದು ಇದರಿಂದ ಸ್ಪಷ್ಟವಾಗಿದೆ. ಸ್ವದೇಶಿ ಟೂತ್ಪೇಸ್ಟ್ಗಳಿಗೆ ಬೇಡಿಕೆ ಕಡಿಮೆ ಇರೋದು ಯಾಕೆ ಅನ್ನೋದಕ್ಕೆ ಕಾರಣಗಳು ಇಲ್ಲಿವೆ ನೋಡಿ. colgate ಹತ್ತೊಂಬತ್ತು ಮೂವತ್ತರ ದಶಕದಲ್ಲೇ ಭಾರತಕ್ಕೆ ಕಾಲಿಟ್ಟಿತ್ತು. ಉದಾರೀಕರಣಕ್ಕೆ ಮುಂಚಿತವಾಗಿ ಭಾರತೀಯರ ಮನೆ ಮನೆಗಳಲ್ಲೂ ಆಳವಾಗಿ ಬೇರು ಬಿಟ್ಟಿತ್ತು. Colgate, Close Up, Pepsodent toothpaste ಕಂಪನಿಗಳು ಟಿವಿ, ರೇಡಿಯೋ, ಡಿಜಿಟಲ್ ಮತ್ತು ಪ್ರಿಂಟ್ ಮೀಡಿಯಾಗಳಲ್ಲಿ ಜಾಹೀರಾತಿಗೆ ಅಪಾರ ಹಣವನ್ನು ಹೂಡಿಕೆ ಮಾಡುತ್ತವೆ. ವಿದೇಶಿ ಬ್ರ್ಯಾಂಡ್ಗಳು ಸಪ್ಲೈ ಚೈನ್ ನೆರವಿನಿಂದ ಗ್ರಾಮೀಣ ಪ್ರದೇಶಗಳಲ್ಲೂ ಕೂಡ ಆಳವಾಗಿ ಬೇರು ಬಿಟ್ಟಿದೆ. ವಿದೇಶಿ ಬ್ರ್ಯಾಂಡ್ಗಳು ಡೆಂಟಿಸ್ಟ್ ರಿಕಮೆಂಡೆಡ್, ಕ್ಲಿನಿಕಲಿ ಟೆಸ್ಟೆಡ್ ಅಥವಾ ವೈಜ್ಞಾನಿಕ ಫಾರ್ಮುಲೇಷನ್ಸ್ನಿಂದ ಕೂಡಿದೆ ಎನ್ನುವ ಪ್ರಚಾರವು ನಗರದ ಮತ್ತು ವಿದ್ಯಾವಂತ ಗ್ರಾಹಕರನ್ನು ಸೆಳೀತಾ ಇದೆ. ಪತಂಜಲಿ ಟೂತ್ಪೇಸ್ಟ್ ಎರಡು ಸಾವಿರದ ಹನ್ನೆರಡು ಹದಿನಾಲ್ಕರ ಅವಧಿಯಲ್ಲಿ ಮಾರುಕಟ್ಟೆಗೆ ಪ್ರವೇಶಿಸಿತ್ತು. ಅಷ್ಟರಲ್ಲಿ ವಿದೇಶಿ ಬ್ರ್ಯಾಂಡ್ಗಳು ಮಾರುಕಟ್ಟೆಯಲ್ಲಿ ನಿಯಂತ್ರಣ ಸಾಧಿಸಿ ಆಗಿತ್ತು. ಡಾಬರ್ ಮತ್ತು ಪತಂಜಲಿ ಗ್ರಾಮೀಣ ಮಾರುಕಟ್ಟೆಗಳಲ್ಲಿ ಸೈ ಎನಿಸಿಕೊಂಡರೂ ಕೂಡ ನಗರ ಪ್ರದೇಶಗಳಲ್ಲಿ ಅಷ್ಟೊಂದು ಪ್ರಮಾಣದಲ್ಲಿ ಬೇಡಿಕೆ ಇರಲಿಲ್ಲ. ಈಗ ಭಾರತ ಮಾರುಕಟ್ಟೆಯಲ್ಲಿ ಮೇಲ್ಗೈ ಸಾಧಿಸಿರುವ ಸ್ವದೇಶಿ ಉತ್ಪನ್ನಗಳ ಬಗ್ಗೆ ತಿಳಿಯೋಣ. ಬೈಕ್, ಸ್ಕೂಟರ್ ಮುಂತಾದ ದ್ವಿಚಕ್ರ ವಾಹನಗಳು ಹೀರೋ ಮೋಟೋಕಾರ್ಪ್, ಬಜಾಜ್ ಟಿ ವಿ ಎಸ್ ಮಾರುಕಟ್ಟೆ ಪಾಲು ಎಪ್ಪತ್ತೈದು ಪರ್ಸೆಂಟ್ ಹೊಂದಿದೆ. ಟ್ರ್ಯಾಕ್ಟರ್ಗಳು ಮಹೀಂದ್ರಾ, T A F E, Sonalika ಮಾರುಕಟ್ಟೆಯಲ್ಲಿ ಎಂಬತ್ತೈದು ಪರ್ಸೆಂಟ್ ಪಾಲನ್ನು ಹೊಂದಿದೆ. ಟಾಟಾ ಸಾಲ್ಟ್, ಆಶೀರ್ವಾದ ಸಾಲ್ಟ್ ಎಪ್ಪತ್ತು ಪರ್ಸೆಂಟ್ ಮಾರುಕಟ್ಟೆ ಪಾಲು ಹೊಂದಿದೆ. ಟೆಲಿಕಾಂ ಸೇವೆಗಳು ಜಿಯೋ, ಏರ್ಟೆಲ್ ತೊಂಬತ್ತು ಪರ್ಸೆಂಟ್ ಪಾಲು ಹೊಂದಿದೆ. ಆಯುರ್ವೇದಿಕ್ ಉತ್ಪನ್ನಗಳು ಪತಂಜಲಿ, ಡಾಬರ್, ಹಿಮಾಲಯ ಎಂಬತ್ತು ಪರ್ಸೆಂಟ್ ಪಾಲನ್ನು ಹೊಂದಿದೆ. ಅಗರಬತ್ತಿ, ಸೈಕಲ್ ಅಗರಬತ್ತಿ ಮಂಗಲ್ದೀಪ್ ತೊಂಬತ್ತು ಪರ್ಸೆಂಟ್ ಮಾರುಕಟ್ಟೆ ಪಾಲು ಹೊಂದಿದೆ. ಬಸ್ ಮತ್ತು ಕಮರ್ಷಿಯಲ್ ವಾಹನಗಳು ತೊಂಬತ್ತು ಪರ್ಸೆಂಟ್ ಪಾಲು ಹೊಂದಿವೆ. ಪ್ಯಾಕೇಜ್ಡ್ ಅಟ್ಟ ಆಶೀರ್ವಾದ್, ಪಿಲ್ಸ್ಬರಿ, ಫಾರ್ಚೂನ್ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಪಾಲು ಹೊಂದಿವೆ. ಅಲ್ಟ್ರಾಟೆಕ್, ಅಂಬುಜಾ, ಶ್ರೀ ಸಿಮೆಂಟ್ ಎಪ್ಪತ್ತೈದು ಪರ್ಸೆಂಟ್ ಪಾಲು ಹೊಂದಿವೆ. ರಿಫೈನ್ಡ್ ಆಯಿಲ್ ಅಡಾನಿ ವಿಲ್ಮರ್, ರುಚಿ ಸೋಯಾ, ಎಮಾಮಿ ಅರವತ್ತು ಪರ್ಸೆಂಟ್ ಮಾರ್ಕೆಟ್ ಪಾಲು ಹೊಂದಿವೆ. ಇವೆಲ್ಲ ಭಾರತ ಮಾರುಕಟ್ಟೆಯಲ್ಲಿ ಪ್ರಭುತ್ವ ಸಾಧಿಸಿರುವ ಸ್ವದೇಶಿ ವಸ್ತುಗಳು. ಇವುಗಳ ಪೈಕಿ ವಿದೇಶಿ ಉತ್ಪಾದಿತ ವಸ್ತುಗಳ ಪಾಲು ಕಡಿಮೆ ಇದೆ. ಇನ್ನು ಮಾರುಕಟ್ಟೆಯಲ್ಲಿ ಮೇಲುಗೈ ಸಾಧಿಸಿರುವ ವಿದೇಶಿ ಉತ್ಪನ್ನಗಳನ್ನು ಸ್ವದೇಶಿ ಉತ್ಪನ್ನಗಳಿಗೆ ಹೋಲಿಕೆ ಮಾಡಿ ಅವುಗಳ ಶೇಕಡವಾರು ಮಾರುಕಟ್ಟೆ ಪಾಲನ್ನು ನಾವು ತಿಳಿದುಕೊಳ್ಳೋಣ.
ಟೂತ್ಪೇಸ್ಟ್ನಲ್ಲಿ ಸ್ವದೇಶಿ ಬ್ರ್ಯಾಂಡ್ಗಳು ಡಾಬರ್, ಪತಂಜಲಿ ಇವುಗಳ ಮಾರುಕಟ್ಟೆ ಪಾಲು ಇಪ್ಪತ್ತೆರಡು ಪಾಯಿಂಟ್ ಆರು ಪರ್ಸೆಂಟ್ ಆಗಿದ್ದರೆ, ವಿದೇಶಿ ಬ್ರ್ಯಾಂಡ್ಗಳಾದ colgate, ಪೆಪ್ಸೋಡೆಂಟ್, ಸೆನ್ಸೋಡೈನ್ ಇವುಗಳ ಮಾರುಕಟ್ಟೆ ಪಾಲು ಎಪ್ಪತ್ತೆರಡು ಪಾಯಿಂಟ್ ಎರಡು ಪರ್ಸೆಂಟ್ ಆಗಿರುತ್ತದೆ. ಸ್ವದೇಶಿ ಕಾರುಗಳು ಟಾಟಾ ಮೋಟಾರ್ಸ್, ಮಹೀಂದ್ರ ಇಪ್ಪತ್ತೈದು ಪರ್ಸೆಂಟ್ ಪಾಲು ಹೊಂದಿದ್ದರೆ, ವಿದೇಶಿ ಕಾರುಗಳು ಮಾರುತಿ ಸುಜುಕಿ, ಹುಂಡೈ, ಕಿಯಾ, ಟೊಯೋಟಾ, ಹೊಂಡಾ ಎಪ್ಪತ್ತೈದು ಪರ್ಸೆಂಟ್ ಪಾಲು ಹೊಂದಿದೆ. ರೆಫ್ರಿಜರೇಟರ್ಗಳಲ್ಲಿ ಸ್ವದೇಶಿ ಬ್ರ್ಯಾಂಡ್ ಗಾಡ್ರೇಜ್, ವೋಲ್ಟಾಸ್ ಇಪ್ಪತ್ತು ಪರ್ಸೆಂಟ್ ಪಾಲು ಹೊಂದಿದ್ದರೆ, ವಿದೇಶಿ L G, Samsung, Whirlpool, Haier ಎಂಬತ್ತು ಪರ್ಸೆಂಟ್ ಪಾಲು ಹೊಂದಿವೆ. ಸ್ವದೇಶಿ ವಾಷಿಂಗ್ ಮೆಷಿನ್ಗಳಲ್ಲಿ I F B, Godrej ಹದಿನೈದು ಪರ್ಸೆಂಟ್ ಪಾಲು ಹೊಂದಿದ್ದರೆ, ವಿದೇಶಿ ವಾಷಿಂಗ್ ಮೆಷಿನ್ಗಳಲ್ಲಿ L G, Samsung, Whirlpool, Bosch ಎಂಬತ್ತೈದು ಪರ್ಸೆಂಟ್ ಪಾಲು ಹೊಂದಿವೆ. ಏರ್ ಕಂಡೀಷನರ್ ಸ್ವದೇಶಿ ವೋಲ್ಟಾಸ್, ಬ್ಲೂ ಸ್ಟಾರ್ ನಲವತ್ತು ಪರ್ಸೆಂಟ್ ಪಾಲು ಹೊಂದಿದ್ದರೆ, ವಿದೇಶಿ L G, Daikin, Samsung, Hitachi ಅರವತ್ತು ಪರ್ಸೆಂಟ್ ಪಾಲು ಹೊಂದಿವೆ. ಟೆಲಿವಿಷನ್ನಲ್ಲಿ ಸ್ವದೇಶಿ ಬ್ರ್ಯಾಂಡ್ ವಿಡಿಯೋಕಾನ್, ಒನಿಡಾ ಹತ್ತು ಪರ್ಸೆಂಟ್ ಮಾರುಕಟ್ಟೆ ಪಾಲು ಹೊಂದಿದ್ದರೆ, ವಿದೇಶಿ ಬ್ರ್ಯಾಂಡ್ಗಳ Samsung, L G, Sony, Xiaomi, T C L ತೊಂಬತ್ತು ಪರ್ಸೆಂಟ್ ಮಾರುಕಟ್ಟೆ ಪಾಲು ಹೊಂದಿವೆ. ಲ್ಯಾಪ್ಟಾಪ್ ಸ್ವದೇಶಿ ಪಾಲು ಒಂದು ಪರ್ಸೆಂಟ್ ಆಗಿದ್ದರೆ, ವಿದೇಶಿ H P, Dell, Lenovo, Acer, Asus ತೊಂಬತ್ತೊಂಬತ್ತು ಪರ್ಸೆಂಟ್ ಮಾರುಕಟ್ಟೆ ಪಾಲು ಹೊಂದಿವೆ. ಸ್ವದೇಶಿ shirt pant Raymond, Peter England, Fab India ಮೂವತ್ತೈದು ಪರ್ಸೆಂಟ್ ಮಾರುಕಟ್ಟೆ ಪಾಲು ಹೊಂದಿದ್ದರೆ, ವಿದೇಶಿ ಲೆವಿಸ್, ಜಾರಾ, ನೈಕ್, ಅಡಿದಾಸ್ ಅರವತ್ತೈದು ಪರ್ಸೆಂಟ್ ಮಾರುಕಟ್ಟೆ ಪಾಲು ಹೊಂದಿವೆ. ಸ್ಮಾರ್ಟ್ಫೋನ್ನಲ್ಲಿ ಲಾವಾ, ಮೈಕ್ರೋಮ್ಯಾಕ್ಸ್ ಎರಡು ಪರ್ಸೆಂಟ್ ಪಾಲು ಹೊಂದಿದ್ದರೆ, Vivo, Samsung, Oppo, Xiaomi, Apple ಮುಂತಾದ ವಿದೇಶಿ ಫೋನ್ಗಳು ತೊಂಬತ್ತೆಂಟು ಪರ್ಸೆಂಟ್ ಮಾರುಕಟ್ಟೆ ಪಾಲು ಹೊಂದಿವೆ. ಅಗ್ಗದ ಸ್ಟೈಲಿಶ್ ಫಾರಿನ್ ಮೇಡ್ ಉತ್ಪನ್ನಗಳಿಗೆ ನಾವು ಮಾರು ಹೋಗ್ತೇವೆ. ಪ್ರತಿ ಬಾರಿ ನಾವು ಸ್ವದೇಶಿ ವಸ್ತುಗಳನ್ನು ಖರೀದಿಸದೆ ವಿದೇಶಿ ವಸ್ತುಗಳನ್ನು ಖರೀದಿಸಿದಾಗ ನಾವು ಹಿಡನ್ ಕಾಸ್ಟ್ ಪಾವತಿ ಮಾಡ್ತೇವೆ ಅನ್ನೋ ನಿಮಗೆ ಗೊತ್ತಿದೆ. ಹೇಗೆಂದು ತಿಳಿಯಲು ಇಚ್ಛಿಸುತ್ತೀರಾ? ಹಾಗಾದರೆ ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿ. ಮಿತ್ರರೇ, ಟೂತ್ಪೇಸ್ಟ್ನಿಂದ ಟೆಲಿವಿಷನ್ವರೆಗೆ, ಉಡುಪುಗಳಿಂದ ಹಿಡಿದು ಕಾರುಗಳವರೆಗೆ ನಮ್ಮ ಮಾರುಕಟ್ಟೆ ವಿದೇಶಿ ಬ್ರ್ಯಾಂಡ್ಗಳಿಂದ ತುಂಬಿಕೊಂಡಿದೆ. ಅವು ಉತ್ತಮ ಶೈಲಿಯಿಂದ, ಉತ್ತಮ ನಿರ್ವಹಣೆಯಿಂದ, ಉತ್ತಮ ಬೆಲೆಯಿಂದ ಕೂಡಿರುತ್ತೆ ನಿಜ. ಆದರೆ ಇಂಥ ಒಂದು ಹೊಳಪಾದ ಮೇಲ್ಮೈ ಸಾಕಷ್ಟು ಬಿಕ್ಕಟ್ಟಿನಿಂದ ಕೂಡಿರುತ್ತೆ ಅಂದರೆ ನಂಬ್ತೀರಾ ನೀವು? ಆರ್ಥಿಕ ಹಿನ್ನಡೆ. ಭಾರತ ರಫ್ತು ಮಾಡೋದಕ್ಕಿಂತ ಹೆಚ್ಚು ಆಮದು ಮಾಡಿಕೊಳ್ಳುತ್ತೆ. ನಾವು ಖರೀದಿಸುವ ಪ್ರತಿಯೊಂದು ವಿದೇಶಿ ವಸ್ತುವಿನಿಂದ ಭಾರತದ ಹಣ ವಿದೇಶಕ್ಕೆ ರವಾನೆಯಾಗುತ್ತೆ. ಇದು ಟ್ರೇಡ್ ಡೆಫಿಸಿಟ್ ಅಂದರೆ ವ್ಯಾಪಾರದ ಕೊರತೆ ಉಂಟು ಮಾಡುತ್ತೆ. ನಾವು ಡಾಲರ್ಗಳನ್ನು ಕಳೆದುಕೊಳ್ಳುತ್ತೇವೆ, ನಮ್ಮ ರೂಪಾಯಿ ದುರ್ಬಲವಾಗುತ್ತೆ. ವಿದೇಶಿ ಬ್ರ್ಯಾಂಡ್ಗಳಿಗೆ ಸಿಕ್ಕಿದ ಲಾಭ ವಿದೇಶಗಳ ಪಾಲಾಗ್ತದೆ. ಅವರು ಚೀನಾ ಅಥವಾ ವಿಯೆಟ್ನಾಂನಲ್ಲಿ ಫ್ಯಾಕ್ಟರಿಗಳನ್ನು ನಿರ್ಮಿಸ್ತಾರೆ. ಇದರಿಂದ ನಮಗೇನು ನಷ್ಟವಾಗುತ್ತೆ? ಉದ್ಯೋಗಗಳು, ಆವಿಷ್ಕಾರಗಳು, ಸ್ವಾತಂತ್ರ್ಯ ನಷ್ಟ ನಮಗಾಗುತ್ತೆ. ಟಾಟಾ, ಡಾಬರ್ಸ್, ವೋಲ್ಟಾಸ್ ಮತ್ತು ಮೈಕ್ರೋಮ್ಯಾಕ್ಸ್ ಮುಂತಾದ ಸ್ವದೇಶಿ ಮೂಲದ ಕಂಪನಿಗಳ ಮಾರುಕಟ್ಟೆ ಕ್ಷೀಣಿಸುತ್ತದೆ. ನಾವು ಅವುಗಳನ್ನು ಬೆಂಬಲಿಸದಿದ್ದರೆ ಬಿಲಿಯನ್ ಡಾಲರ್ ಜಾಗತಿಕ ದೈತ್ಯ ಕಂಪನಿಗಳು ಸ್ವದೇಶಿ ಕಂಪನಿಗಳನ್ನು ನುಂಗಿ ಹಾಕುತ್ತವೆ. ಒಂದು ವೇಳೆ ಜಾಗತಿಕ ಬಿಕ್ಕಟ್ಟು ಉದ್ಭವಿಸಿದರೆ ಏನಾಗುತ್ತದೆ? ಪೂರೈಕೆ ಸರಪಳಿ ಕುಸಿಯುತ್ತದೆ. ಇದಕ್ಕೆ ಪರಿಹಾರ ಬರೀ ಕುರುಡು ರಾಷ್ಟ್ರೀಯವಾದವಲ್ಲ, ಇದಕ್ಕೆ ಪರಿಹಾರ ನರನಾಡಿಗಳಲ್ಲಿ ಹರಿಯುವ ದೇಶಭಕ್ತಿ. ಉತ್ಪನ್ನದ ಗುಣಮಟ್ಟ ಸರಿಸಮವಾಗಿದ್ದಾಗ ಭಾರತದ ಉತ್ಪನ್ನಗಳನ್ನು ಖರೀದಿಸಿ, ಸಾಧ್ಯವಾದಷ್ಟು ಮಟ್ಟಿಗೆ ಭಾರತೀಯ ಬ್ರ್ಯಾಂಡುಗಳನ್ನು ಬೆಂಬಲಿಸಿ. ನೀವು ಖರ್ಚು ಮಾಡುವ ಪ್ರತಿಯೊಂದು ರೂಪಾಯಿ ಉದ್ಯೋಗಗಳಿಗೆ, ಬೆಳವಣಿಗೆಗೆ, ದೇಶಕ್ಕೆ ನೀಡುವ ಮತವಾಗಿರುತ್ತದೆ. ಮುಂದಿನ ಸಲ ನೀವು ವಸ್ತುವೊಂದನ್ನು ಖರೀದಿಸುವಾಗ ಆತ್ಮಾವಲೋಕನ ಮಾಡಿಕೊಳ್ಳಿ. ಮಿತ್ರರೇ, ನಾವು ಈ ಸ್ವದೇಶಿ ವಸ್ತುಗಳನ್ನು ಖರೀದಿಸೋದ್ರಿಂದ Narendra Modi ಯವರು ಸೂಚಿಸಿದ ಅಭಿವೃದ್ಧಿ ರಾಷ್ಟ್ರತ್ತ ಹೆಜ್ಜೆ ಇಡಲು ಸಹಕಾರಿಯಾಗುತ್ತೆ. ಈಗ ಹೊಸದಾಗಿ ಟಿ ವಿ ಖರೀದಿಸೋದಾದರೆ ನಾವು ವಿಡಿಯೋಕಾನ್ ಅಥವಾ ಒನಿಡಾ ಕಂಪನಿಯ ಟಿ ವಿಯನ್ನು ಖರೀದಿಸ್ಬೋದಲ್ಲ. ಫ್ರಿಜ್ನಲ್ಲಿ ಗಾಡ್ರೇಜ್ ಅಥವಾ ವೋಲ್ಟಾಸ್ ಕಂಪನಿಯದ್ದು ಖರೀದಿಸಬಹುದು. ಶರ್ಟ್ ಪ್ಯಾಂಟ್ ಖರೀದಿಸೋದಾದರೆ ರೇಮಂಡ್, ಪೀಟರ್ ಇಂಗ್ಲೆಂಡ್ ಖರೀದಿ ಮಾಡ್ಬೋದು. ಸ್ಮಾರ್ಟ್ಫೋನ್ನಲ್ಲಿ ಲಾವಾ, ಮೈಕ್ರೋಮ್ಯಾಕ್ಸ್ ಖರೀದಿಸ್ಬೋದು. ನೀವು ಈಗಾಗಲೇ T V, fridge, washing machine ಖರೀದಿ ಮಾಡಿದರೆ ಏನು ಮಾಡೋಕ್ಕಾಗಲ್ಲ. ಆದರೆ ದಿನನಿತ್ಯದ ವಸ್ತುಗಳನ್ನು ಆದರೂ ಖರೀದಿಸ್ಬೋದಲ್ಲ ನೀವು. ಈ ದಿನನಿತ್ಯ ವಸ್ತುಗಳಂದರೆ ನೀವು ಗೋಧಿ ಹಿಟ್ಟನ್ನು ಖರೀದಿಸೋದಾದರೆ ಆಶೀರ್ವಾದ್ ಗೋಧಿ ಹಿಟ್ಟನ್ನು ಖರೀದಿ ಮಾಡ್ಬೋದು. ನೋಡಿ, ಆಶೀರ್ವಾದ್ ಗೋಧಿ ಹಿಟ್ಟು. ಉಪ್ಪಿನ ಪ್ಯಾಕೆಟ್ ಖರೀದಿ ಮಾಡೋದಾದರೆ ನೀವು ಆಶೀರ್ವಾದ್ ಸಾಲ್ಟ್ ಖರೀದಿ ಮಾಡ್ಬೋದು. ಆಶೀರ್ವಾದ್ ಸಾಲ್ಟ್, ಇದು ಉಪ್ಪಿನ ಪ್ಯಾಕೆಟ್. ಟಾಟಾ ಸಾಲ್ಟ್ ಕೂಡ ಖರೀದಿ ಮಾಡ್ಬೋದು. ಈ ಟೂತ್ಪೇಸ್ಟ್ ಖರೀದಿ ಮಾಡೋದಾದರೆ ದಂತಕಾಂತಿ, ಇದು ಪತಂಜಲಿದು ಟೂತ್ಪೇಸ್ಟ್ ಖರೀದಿ ಮಾಡ್ಬೋದು. ಸೊ ವೀಕೋ ವಜ್ರದಂತಿ ಕೂಡ ನೀವು ಖರೀದಿ ಮಾಡ್ಬೋದು. ತಲೆನೋವು ನಿವಾರಣೆಗೆ ಜಂಡು ರಾಲ್ ಆನ್ ಖರೀದಿ ಮಾಡ್ಬೋದು. ಜಂಡು ರಾಲ್ ಆನ್ ಇದು ತಲೆನೋವು ನಿವಾರಣೆಗೆ ಉಪಯೋಗ ಆಗುತ್ತೆ. ಜಂಡು ಬಾಮ್ ಕೂಡ ನೋವು ನಿವಾರಣೆಗೆ ನೀವು ಖರೀದಿ ಮಾಡ್ಬೋದು. ನಾನು ವಿದೇಶ ಭವಿಷ್ಯ ನಿರ್ಮಾಣ ಮಾಡುತ್ತೀನಾ ಅಥವಾ ಸ್ವದೇಶ ಭವಿಷ್ಯ ನಿರ್ಮಾಣ ಮಾಡುತ್ತೀನಾ ಎಂದು ನಿಮ್ಮನ್ನೇ ನೀವು ಪ್ರಶ್ನಿಸಿಕೊಳ್ಳಿ. ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗುವ ಗುರಿ ಮುಟ್ಟಲು ಎಲ್ಲರ ಸಾಮೂಹಿಕ ಪ್ರಯತ್ನ ಮತ್ತು ಬದ್ಧತೆ ಅಗತ್ಯ ಎಂದು Narendra Modi ಹೇಳಿದ್ದರು. ಆದ್ದರಿಂದ ಆದಷ್ಟು ವಿದೇಶಿ ವಸ್ತುಗಳ ವ್ಯಾಮೋಹವನ್ನು ಬಿಟ್ಟು ಸ್ವದೇಶಿ ವಸ್ತುಗಳನ್ನು ಖರೀದಿಸುವ ಶಪಥ ಮಾಡಿ. Narendra Modi ಯವರ ಅಭಿವೃದ್ಧಿ ರಾಷ್ಟ್ರದ ಕನಸನ್ನು ನನಸು ಮಾಡಿ. ವಿದೇಶಿ ವಸ್ತು ತ್ಯಜಿಸಿ, ಸ್ವದೇಶಿ ವಸ್ತು ಬಳಸಿ. ಜೈ ಹಿಂದ್, ಜೈ ಭಾರತ್.
ಮಿತ್ರರೇ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.